ಬಡಾವಣೆ ವಿಚಾರದಲ್ಲಿ ನಿಮ್ಮ ಮನೆ ಮುಂದೆ ಕೆಲವು ನಿಮ್ಮ ನಿವೇಶನ ಖರೀದಿದಾರರು ಬಂದು ಪ್ರತಿಭಟನೆ ಮಾಡಿ ನಿಮ್ಮನ್ನು ಇದು ಮಾಡಿದ್ದಾರೆ. ಇದ್ರ ಬಗ್ಗೆ ನಿಮ್ಮ ಪ್ರತಿಕ್ರಿಯೆ ಏನು ಸರ್?
ಸರ್, ನಮ್ಮ ಮನೆ ಹತ್ರ ಇಪ್ಪತ್ತೊಂಬತ್ತನೇ ತಾರೀಕು ನಾನೆಲ್ಲ ಹೊರಗಡೆ ಹೋಗಿದ್ದೆ. ಹೊರಗಡೆ ಹೋಗಿದ್ದೆ, ನಿವೇಶನದಾರರು ಬಂದು ನಮ್ಮ ಮನೆ ಹತ್ರ ಏಕಾಏಕಿ ಬಾಯಿ ಬನ್ನೋ ಥರ ಮಾತಾಡಿ ಮಾತಾಡ್ತಾ ಇದ್ದಾರೆ. ಯಾಕೆ ಅಂದರೆ ಅವ್ರಿಗೆ ನಾನು ಮತ್ತು ನನ್ನ ಬೂದಿಯಾಳ್ ರಾಜು ಅಂತ ಹೇಳ್ಬಿಟ್ಟು ಒಂದು ಮೂರು ಎಕರೆ ಹನ್ನೆರಡು ಕುಂಟೆ ಜಾಗನ ಪರ್ಚೇಸ್ ಮಾಡಿರ್ತೀವಿ. ಎರಡು ಸಾವಿರದ ಹದಿನೈದರಲ್ಲಿ ಪರ್ಚೇಸ್ ಮಾಡಿರ್ತೀವಿ. ಎರಡು ಸಾವಿರದ ಹದಿನೈದರಲ್ಲಿ ಪರ್ಚೇಸ್ ಮಾಡಿ ನಾವು ಧಾತ್ರಿ ಡೆವಲಪರ್ಸ್ ಅವ್ರಿಗೆ ಮಾರ್ಕೆಟಿಂಗ್ ಅಂತ ಕೊಟ್ಟಿರ್ತೀವಿ. ಮಾರ್ಕೆಟಿಂಗ್ ಕೊಟ್ಟಿದ್ದಾಗ ಎರಡು ಸಾವಿರದ ಹದಿನಾರು ಹದಿನೇಳರಲ್ಲಿ ಅಲ್ಲಿ ವಿಂಗಡಿಸಿದಂಥ ನಿವೇಶನಗಳನ್ನು ಅವರು ಇವರ ಬಂದಿರುವಂಥವ್ರನ್ನ ನಾನು ಯಾರೂ ನೋಡಿಲ್ಲ, ನನಗೆ ಗೊತ್ತೂ ಇಲ್ಲ. ಧಾತ್ರಿ ಡೆವಲಪರ್ಸ್ ಅವರು ಅವರಿಗೆ ಖರೀದಿ ಮಾಡಿರ್ತಾರೆ. ಮಾಡಿದ್ದಾಗ ನಾನು ಬೂದಿಯಾಳ ರಾಜು ಇಬ್ಬರು ಹೋಗಿ ಅವ್ರಿಗೆ ರಿಜಿಸ್ಟರ್ ಮಾಡಿಕೊಟ್ಟಿರ್ತೀವಿ. ನಾವು ಪೇಮೆಂಟು ತೊಗೊಂಡಿರ್ತೀವಿ. ಮೂರು ಲಕ್ಷದ ಅರವತ್ತು ಸಾವಿರದಿಂದ ನಾಲ್ಕು ಲಕ್ಷದ ಇಪ್ಪತ್ತು ಸಾವಿರವರೆಗೂ ನಮಗೆ ಪೇಮೆಂಟ್ ಕೊಟ್ಟಿದ್ದಾರೆ. ಆ ಪೇಮೆಂಟ್ ಪ್ರಕಾರ ನಾವು ರಿಜಿಸ್ಟರ್ ಮಾಡಿಕೊಟ್ಟು ಇದು ಮಾಡಿದ್ವಿ. ಅದಾದಮೇಲೆ ಏನು ಮಾಡ್ತಾರೆ, ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಇಪ್ಪತ್ತೈದರಲ್ಲಿ ನಮ್ಮ ನರಸಿಂಹರಾಜನವರು, ನರಸಿಂಹರಾಜೇ ನಮಗೆ ಜಮೀನು ಕೊಡಿಸ್ತಾರೆ, ನರಸಿಂಹರಾಜೇ ವಿಟ್ನೆಸ್ ಸಾಕ್ಷಿ ಆಗ್ತಾರೆ. ಎಲ್ಲ ಹಾಕಾದ್ಮೇಲೆ ಏನು ಮಾಡ್ತಾರೆ, ಮೂವತ್ತೈದು ಕುಂಟೆ ನಮಗೆ ನಮ್ಮ ಅಪ್ಪನ ಆಸ್ತಿ ನಮಗೆ ಬರಬೇಕು ಅಂತ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಹೋಗಿ ಎ ಸಿ ಹತ್ರ ಏಕಾಏಕಿ ನೋಟಿಸ್ ಕೊಟ್ಟಿರಲ್ಲ, ನರಸಿಂಹಯ್ಯನಿಗೂ ಕೊಟ್ಟಿರಲ್ಲ, ಬೈಲಮ್ಮಗೂ ಕೊಟ್ಟಿರಲ್ಲ, ನಮಗೂ ಕೊಟ್ಟಿರಲ್ಲ, ಸೈಟ್ ಖರೀದಾರರಿಗೂ ಕೊಟ್ಟಿರಲ್ಲ. ಏಕಾಏಕಿ ಅವ್ರು ಬಂದ್ಬಿಟ್ಟು ಖಾತೆ ಮಾಡಿಸ್ಕೊಂತಾರೆ. ಖಾತೆ ಮಾಡಿಸ್ಕೊಂಡಾದ್ಮೇಲೆ ನಾನೇನು ಮಾಡ್ತೀನಿ, ನಿವೇಶನದಾರರಿಗೆ ಕೆಟ್ಟದ್ದಾಗಬಾರ್ದು ಒಳ್ಳೇದಾಗಲಿ ಅಂತ ಹೇಳ್ಬಿಟ್ಟು ನಾನು ಲಾಯರ್ ಇಡ್ತೀನಿ. ಲಾಯರ್ ಇಟ್ಟಾದ್ಮೇಲೆ ಕಾನೂನು ಕೋರ್ಟ್ಗೆ ಹೋಗ್ತೀನಿ. ಕೋರ್ಟ್ಗೆ ಹೋದ್ಮೇಲೆ ಸ್ಟೇ ತತ್ತೀನಿ. ಸ್ಟೇ ತಗೊಂಬಂದು ಅವ್ರಿಗೆ ಇದನ್ನು ಮಾಡಿಸಿದ್ದೀನಿ. ಸ್ಟೇ ತಗೊಂಬಂದು ಸ್ಟಾಪ್ ಮಾಡಿಸಿದ್ದೀನಿ. ಅಲ್ಲಿ ಹೋಗಿ ಕೆಲಸ ಮಾಡ್ತಿದ್ನ ಸ್ಟಾಪ್ ಮಾಡಿಸಿದ್ದೀನಿ. ಅದಾದಮೇಲೆ ಧಾತ್ರಿ ಡೆವಲಪರ್ಸ್ ಹತ್ರ ಒಂದು ಸಾರಿ ನನ್ನ ಸಿಟ್ಟಿಂಗು ಕರೆದಿದ್ರು, ನಾನು ಹೋದೆ, ಕೋರ್ಟ್ಗೆ ಹೋಗಿದ್ದೀನಿ, ನ್ಯಾಯಾಲಯಕ್ಕೆ ಹೋಗಿದ್ದೀನಿ. ಇವತ್ತು ನರಸಿಂಹರಾಜದು ಹೋಗಿ ಕ್ಲಿಯರ್ ದುಡ್ಡು ಕೊಟ್ಟು ಕ್ಲಿಯರ್ ಮಾಡೋಕ್ಕೋದ್ರೆ ನಾಳೆ ಇನ್ನೊಬ್ಬ ಬರ್ತಾನೆ. ಕಾನೂನಿಗೆ ನಾವು ತಲೆಬಾಗೋಣ, ಅವ್ರದ್ದೇನಿಲ್ಲ ನೋಡಿ, ವಿಭಾಗ ಪತ್ರ ಮಾಡಿಕೊಟ್ಟಿದ್ದಾರೆ. ನರಸಿಂಹಯ್ಯವರು ಸಾವಿರದ ಒಂಬೈನೂರ ಅರವತ್ತೊಂಬತ್ತರಲ್ಲೇ ಹೊಲ ಹೊತ್ಕೊಂಡು ಪಾಣಿದಾರರೈತೆ, ದಾಖಲೆ ಐತೆ, ಎಲ್ಲನೂ ಐತೆ. ಇವತ್ತು ಬೇಕು ಅಂತ ಹೇಳ್ಬಿಟ್ಟು ನರಸಿಂಹಯ್ಯನೂ ಬೈಲಮ್ಮನೂ ಸಹ ಕೋರ್ಟಿಗೆ ಬಂದಿದ್ದಾರೆ. ಏ ನಾನು ನಿವೇಶನ ಪರವಾಗಿರ್ತೀನಿ ಅಂತ ಹೇಳ್ಬಿಟ್ಟು ಬಂದಿದ್ದಾರೆ. ನಾನು ಪರ ಅವ್ರ ಹತ್ರ ನಿವೇಶನ ಪರವಾಗಿದ್ದೀನಿ, ಕೋರ್ಟ್ಗೆ ಹೋಗಿ ಸ್ಟೇ ತಂದಿದ್ದೀನಿ. ಇವತ್ತು ಯಾವುದೋ ರಾಜಕೀಯ ದುರುದ್ವೇಷಕ್ಕೋಸ್ಕರ ಮಾತುಗಳನ್ನು ಕೇಳಿ ಅವರು ಬಂದು ಇವತ್ತು ಹೇಳ್ಕೊಟ್ಟು ನಮ್ಮ ಮನೆ ಹತ್ರ ಬಂದು ನಮ್ಮನ್ನ ಬೇಕಾದ ಥರ ಮಾತಾಡಿ ರಾಜಕೀಯ ವಿಚಾರ ಬೇಕು ಅಂತ ಎಲ್ಲ ಮಾಡಬೇಕು ಅಂತ ನೋಡಿ ಮಾತಾಡ್ಕೊಂತವ್ರೆ. ಇದೆಲ್ಲ ಯಾವುದು ಸರಿ ಇಲ್ಲ. ನನಗೂ ಗೊತ್ತಿದೆ ರಾಜಕೀಯ ಹೆಂಗೆ ಮಾಡಬೇಕು ಏನು ಮಾಡಬೇಕು ಅಂತ ನನಗೆ ಚೆನ್ನಾಗಿ ಗೊತ್ತಿದೆ. ಅವ್ರು ಹೆಂಗೆ ಯಾಕೆ ಅಂದರೆ ನಾನು ನಿವೇಶನವರ ಇದಾಗ್ತಾರೆ ಅಂತ ನಿಂತಿದ್ದೀನಿ. ಇವ್ರು ಕಾನೂನು ಪ್ರಕಾರ ಓಡಾಡಬೇಕಾದ್ರೆ ನಾನು ಇವ್ರ ಪರವಾಗಿ ನಿಲ್ಲಂಥ ಅವಶ್ಯಕತೆ ಇಲ್ಲ, ಅವ್ರ ಪರವಾಗಿ ಅವ್ರು ಮಾಡ್ಕೊಳ್ಳಿ. ಇಲ್ಲ ಅಂದರೆ ನಾನು ಕಾನೂನಾಗ ನಾನೇನು ಮಾಡಬೇಕು ನಾನು ಮಾಡ್ಕೊತೀನಿ. ಇವತ್ತು ಬೇಕು ಅಂತ ರಾಜಕೀಯ ದುರುದ್ವೇಷಗಳಿಂದ ಇವ್ರು ಹೇಳ್ಕೊಟ್ಟು ಈ ಥರ ಮಾಡಿ ಇವೆಲ್ಲ ಮಾಡೋರೆ. ನನಗೂ ಗೊತ್ತಿದೆ ಯಾವ ಎಲೆಕ್ಷನ್ ಹೆಂಗೆ ಮಾಡಬೇಕು, ಯಾವ ಎಲೆಕ್ಷನ್ ಇದು ಮಾಡಬೇಕು ಅಂತ. ನಾನು ಮೂವತ್ತೈದು ನಲ್ವತ್ತು ವರ್ಷದಿಂದ ಎಲೆಕ್ಷನ್ ಮಾಡ್ಕೊಂಬಂದಿರೋಂಥ ವ್ಯಕ್ತಿ ಎಂ ಕೆ ನಾಗರಾಜ್ ಏನು ಅಂತ ಗೊತ್ತು. ಇವತ್ತು ಫೇಸ್ಬುಕ್ ಹಾಕ್ಕೊಳ್ಳೋದು ಇದನ್ನ ಹಾಕ್ಕೊಳ್ಳೋದು ಮಾಡುವಂಥ ಅವಶ್ಯಕತೆ ಇಲ್ಲ. ನಾನು ಇವ್ರನ್ನ ದುಡ್ಡು ಕೇಳುವಂಥ ಅವಶ್ಯಕತೆನೇ ಇಲ್ಲ. ನಾನು ಅವತ್ತೇ ರಿಜಿಸ್ಟರ್ ಮಾಡಿಕೊಟ್ಟಿದ್ದೀನಿ. ಎಂಟು ವರ್ಷ ಆಗಿದೆ, ಯಾಕೆ ಇವ್ರ ಪೊಸಿಷನ್ಗೆ ಹೋಗ್ಬಾರ್ದಾಯ್ತು, ಯಾಕೆ ಇವ್ರು ಮನೆ ಕಟ್ಕೊಂಬಾರ್ದಾಯ್ತು? ಈಗ ಹೋಗಿ ಒಂದು ಎರಡು ಮನೆ ಕಟ್ಕೊಂಡಿದ್ದಾರೆ ಅವರೆಲ್ಲರೂ ಅವರಲ್ಲ, ಇವರು ಅದೇ ಥರ ಹಾಕೊಂಬೇಕಾಯ್ತು. ನಾನು ನೂರಾರು ವರ್ಷ ನಿಮಗೆ ಬ ಸೈಟ್ನಲ್ಲಿ ನಾನೇ ಕೈಕೊಂಡಿರ್ತೀನಿ ಅಂತ ಹೇಳಿದ್ದೀನ?
ಇವತ್ತು ಬೆಂಗಳೂರು ಜಿಲ್ಲೆಯಲ್ಲಿ ಇವತ್ತಿದ್ದ ರೇಟು ಬೆಳಿಗ್ಗೆ ಇರಲ್ಲ, ಆ ರೇಟ್ ಹಾಕಿ ಕೂತೈತೆ. ಇವರು ತಗೊಂಡಿರೋಂಥ ಕಾಂಪೌಂಡ್ ಮಾಡ್ಕೊಬೇಕು, ಹೋಗಿ ಕೂತ್ಕೊಬೇಕು, ಇವರು ಕೋರ್ಟ್ಗೆ ಹೋಗ್ಬೇಕು, ಕೇಸ್ಗೆ ಹೋಗ್ಬೇಕು, ಕಂಪ್ಲೇಂಟ್ ಮಾಡಬೇಕು, ಕಾನೂನು ಪ್ರಕಾರ ಹೋರಾಡಬೇಕು. ನಾನು ಕಾನೂನು ಪ್ರಕಾರ ಇವತ್ತು ಹೋರಾಡ್ತಾ ಇದ್ದೀನಿ, ಕಾನೂನು ಪ್ರಕಾರ ಹೋರಾಡಿ ಇದು ಮಾಡಿದ್ದೀನಿ. ನನ್ನ ಬೇಕು ಅಂತ ಇವೆಲ್ಲ ರಾಜಕೀಯ ದುರುದ್ದೇಶಕ್ಕೋಸ್ಕರ ಇವ್ರು ಕೇಳ್ಕೊಂಡು ಯಾರೋ ಹೇಳ್ಕೊಟ್ರು ಅಂತ ಹೇಳ್ಬಿಟ್ಟು ನಮ್ಮ ಮನೆ ಬಾಗಿಲಿಗೆ ಬಂದು ಮಾತಾಡೋಂಥದ್ದು ಇದು ಸರಿ ಇಲ್ಲ. ಇದು ರಾಜಕೀಯಕ್ಕೆ ಇವೆಲ್ಲ ಮಾಡೋಂಥ ಅವಶ್ಯಕತೆ ನನಗೇನು ಬೇಕಾಗಿಲ್ಲ. ನಾನು ನಂಬಿದ್ದೀನಿ. ಇವ್ರು ಹೇಳ್ತಾರೆ ನಾನು ದುಡ್ಡು ಕೇಳ್ತಾ ಇದ್ದೀನಿ ಅಂತ ಹೇಳ್ತಾವ್ರಲ್ಲ, ಧಾತ್ರಿ ಡೆವಲಪರ್ಸ್ರನ್ನ ನಾನು ಇಷ್ಟಕ್ಕೆ ಮಾರಿದ್ದೀನಿ ಅಂತ ಹೇಳಿದ್ರಲ್ಲ, ಇವತ್ತಿನವರೆಗೂ ಅವ್ರನ್ನ ಕೇಳಿ ಮುಂದೆನೇ ಕುಂಡ್ರಿಸ್ಕೊಂಡಿದ್ದೀನಿ. ಒಂದು ಸಿಂಗಲ್ ನಯಾ ಪೈಸೆ ಯಾವತ್ತಾದ್ರೂ ಕೇಳಿದಿನ? ನನಗೆ ಅಂಥ ಅವಶ್ಯಕತೆ ಬೇಡ, ನಾನು ಅಂಥ ಅವಶ್ಯಕ ಕೇಳೋದೂ ಇಲ್ಲ. ನನಗೆ ದುಡ್ಡಿನ ಅವಶ್ಯಕತೆ ಬೇಕಾಗಿಲ್ಲ, ನಾನು ಕೇಳಲ್ಲ, ಅವತ್ತೇ ಮಾಡಿಕೊಟ್ಬಿಟ್ಟಿದ್ದೀನಿ. ಅವ್ರ ವಸ್ತು, ನಮ್ಮ ವಸ್ತು ಅಲ್ಲ ಅದು. ಇವತ್ತು ಬಂದ್ಬಿಟ್ಟು ಎಂಟು ವರ್ಷ ಆದಮೇಲೆ ಯಾರೋ ನೂರು ಜನ ಕೇಸ್ ಹಾಕ್ತಾರಪ್ಪ, ಅದಕ್ಕೆಲ್ಲ ಕಾನೂನು ಇಲ್ವಾ? ಕಾನೂನು ಓಡಾಡಬೇಕು. ಜಡ್ಜಿರೋದೇನಕ್ಕೆ, ಕೋರ್ಟ್ ಇರೋದೇನಕ್ಕೆ? ನಾವು ಬಂದಿರೋರಿಗೆಲ್ಲ ನಾನು ದುಡ್ಡುಗಳು ಕೊಟ್ಟು ರಾಜಿ ಮಾಡ್ಕೊಂಡು ಮಾಡೋಕ್ಕಾಗುತ್ತಾ? ಇನ್ನೊಬ್ಬ ಬರ್ತಾನೆ, ಇವ್ರು ಮಾಡ್ಕೊಂಡು ಇನ್ನೊಂದು ಸಾರಿ ನಮ್ಮ ಮನೆ ಹತ್ರ ಆಗಲಿ ಎಲ್ಲಾದರೂ ಬಂದು ಇವ್ರು ಮಾಡಿದ್ರೆ ಕಾನೂನು ಹೋರಾಟ ಇದೆ, ಕಾನೂನು ಪರ ನಾನೇನು ಮಾಡಬೇಕೋ ಮಾಡ್ತೀನಿ. ಪರವಾಗಿ ಸ್ಟೇ ತಂದಿದ್ದೀನಿ, ಓ ಎಸ್ ನಂಬರ್ ಇದೆ, ಕೇಸ್ ಇದೆ, ಈಗ ಆಲ್ರೆಡಿ ಕೇಸ್ ನಡೀತಾ ಇದೆ, ಸಿವಿಲ್ ಮ್ಯಾಟರ್ ನಡೀತಾ ಇದೆ. ಈಗ ಅವ್ರ ಪರವಾಗಿ ಆಗುತ್ತೆ ಅದು. ಬಾಗ್ಪತ್ರ ಆಗಿರೋ ನೂರೈವತ್ತು ವರ್ಷದಿಂದ ಬೇಕಾದ್ರೆ ಸ್ಥಳೀಯವಾಗಿ ದೇಗ್ನಳ್ಳಿ ಕೇಳ್ಕೊಬೋದು, ಬೈಲಮ್ಮ ನರಸಿಂಹಯ್ಯ ಎಷ್ಟು ವರ್ಷದಿಂದ ಜಮೀನು ಮಾಡ್ಕೊಂಡಿದ್ದಾರೆ ಅಂತ ಕಾಲಿಂದ ಇದ್ದಾರೆ. ಬಡವ್ರಿಗೆ ಅನ್ಯಾಯ ಮಾಡೋಂಥ MK ನಾಗರಾಜ್ ಅಲ್ಲ, ಬಡವರು ದುಡ್ಡು ತಿನ್ಬೇಕು ಅಂತ MK ನಾಗರಾಜ್ ಅಲ್ಲ, ಅಂತ ಕೆಲಸ ಮಾಡ್ಬೇಕಂತಾರ ಬಂದಿಲ್ಲ, ನನಗೆ ಬೇಕಾಗಿಲ್ಲ. ನಾನು ಬಡವ್ರಿಗೆ ಮೂರು ಲಕ್ಷದ ಅರವತ್ತು ಸಾವಿರ ನಾಲ್ಕು ಲಕ್ಷದ ಇಪ್ಪತ್ತು ಸಾವಿರ ಸೈಟ್ ಕೊಟ್ಟಿದ್ದೀನಿ. ಇವತ್ತು ಅದ್ರ ಬೆಲೆನೇ ಬೇರೆ ರೇಟ್ ಆಗಿದೆ. ಆದ್ರೂ ನಾನು ಅಂತ ಕೆಲಸ ಮಾಡಲ್ಲ. ಯಾರೋ ಹೆಣ್ಮಕ್ಳು ಬಂದು ನಮ್ಮ ಮನೆ ತಾವ್ ಹೇಳ್ತಾರೆ, ನಾಗರಾಜ್ ಅವ್ರು ದುಡ್ಡು ಕೇಳ್ತಾರೆ, ಸ್ಟೇಷನ್ಗೆ ಹೋಗ್ತಾರೆ, ಧಮಕಿ ಹಾಕ್ತಾರೆ ಅಂತ. ಯಾವತ್ತಾದ್ರೂ ಧಮಕಿ ಹಾಕಿರೋದು, ದುಡ್ಡು ಕೇಳಿದ್ರೆ ವಾಯ್ಸ್ ರೆಕಾರ್ಡು ಇಲ್ಲ ರೆಕಾರ್ಡಲ್ಲಿ ಏನೋ ಇದ್ರೆ ಬೆಳಿಗ್ಗೆ ತಾಂಬರ್ಲಿ ಸ್ಟೇಷನ್ಗೆ, ನಾನೇ ಸ್ಟೇಷನ್ಗೆ ಬರ್ತೀನಿ. ಇದನ್ನ ರಾಜಕೀಯ ದುರುದ್ವೇಷಕ್ಕೋಸ್ಕರ ಮಾಡ್ತಾ ಇರೋದು ಇವೆಲ್ಲ. ನನ್ನ ನಾನು ಇನ್ ಮುಂದೆ ನಾನು ಅವ್ರ ಪರವಾಗಿ ನಿಲ್ಲಲ್ಲ, ನನ್ನ ಪರವಾಗಿ ನಾನು ಕಾನೂನು ಏನಾಯ್ತೋ ನಾನು ಓಡಾಡ್ತೀನಿ.
ಸರ್ ಅಲ್ಲ, ಈಗ ಎಷ್ಟೇ
ಮೂರು ಎಕರೆ ಹನ್ನೆರಡು ಕುಂಟೆ ನಾವು ಪರ್ಚೇಸ್ ಮಾಡಿದ್ವಿ. ಮೂರು ಎಕರೆ ಹನ್ನೆರಡು ಕುಂಟೆಗೆ ನರಸಿಂಹರಾಜ್ ಅವರು ಹೋಗಿ ಇಪ್ಪತ್ತೈದು ಕುಂಟೆನ ಮೂವತ್ತೈದು ಕುಂಟೆನ ಈಗ ಹೋಗಿ ಖಾತೆ ಆರ್ಡರ್ ಮಾಡಿಸ್ಕೊಂಬಂದಿದ್ದಾರೆ. ಮೂರು ಎಕರೆ ಹನ್ನೆರಡು ಕುಂಟೆಲ್ಲೂ ಇಲ್ಲ, ಬರೇ ಮೂವತ್ತೈದು ಕುಂಟೆಲಿ ಇರೋದು. ಇವರು ಎಲ್ಲ ಇರೋದು ಸೇರಿಸ್ಕೊಂಡು ಮೂರು ಎಕರೆ ಹನ್ನೆರಡು ಕುಂಟೆನೂ ಆಗ್ಬಿಟ್ಟಿದೆ ಅಂತ ಹೇಳ್ತಾರೆ. ನಾವು ಕೋರ್ಟಲ್ಲಿ ಇದೆ, ಕೋರ್ಟ್ ಕಾಪಿ ಇದೆ, ಕೇಸ್ ಇದೆ, ಖಾತೆ ಇದೆ, ಪಾಣಿ ಇದೆ. ನಾನು ಲೀಗಲ್ ಆಗಿ ನಾನು ಇದ್ರ ಬಗ್ಗೆ ಲೀಗಲ್ ಆಗಿ ಓಡಾಡಿದ್ದೀನಿ. ನಮ್ಮ ಪರವಾಗಿದೆ, ನರಸಿಂಹಯ್ಯನ ಪರವಾಗಿದೆ, ಯಾವತ್ತೂ ಇವ್ರ ಪರವಾಗಿ ಆಗಲ್ಲ. ನಿವೇಶನದವ್ರಿಗೆ ನಾನು ಬಡವರಿಗೆ ಅನ್ಯಾಯ ಮಾಡಬಾರ್ದು, ತೊಂದರೆ ಮಾಡಬಾರ್ದು ಅಂತ ಹೇಳ್ಬಾರ್ದು. ರಾಜಕೀಯದವ್ರು ಯಾರೋ ಹೇಳ್ಕೊಟ್ಟು ಕೆಲಸ ನಾವು ಹೆಣ್ಮಗಳು ಕಳಿಸಿ ನಮ್ಮ ಮನೆ ತವ ನಾಗರಾಜು ಮೇಲೆ ದುಡ್ಡು ಕೇಳು ಅಂತ ಹೇಳ್ತಾರೆ. ಈ ಥರ ಹೇಳಿ ಸ್ಟೇಷನ್ಗೆ ಹಾಕಿ, ನಾನು ಯಾವ ಸ್ಟೇಷನ್ಗೂ ಆಗಿಲ್ಲ, ಅವ್ರ ಮುಖನೂ ನೋಡಿಲ್ಲ. ಒಂದೇ ಒಂದು ಸಾರಿ ಮಾತ್ರ ಧಾತ್ರಿ ಡೆವಲಪರ್ಸ್ ಹತ್ರ ರಿಜಿಸ್ಟ್ರಿ ಮಾತ್ರ ನೋಡಿರೋದು, ಅವ್ರು ಬಿಟ್ಟರೆ ನಾನು ಯಾವತ್ತೂ ನೋಡಿಲ್ಲ.
ಸರ್ ಅವ್ರು ಆರೋಪ ಮಾಡ್ತಾರೆ ಹೋಗಿ.
ಬೆಳಿಗ್ಗೆ ಎದ್ದು ರಾಜಕೀಯದ ಕೆಲಸ ಮಾಡಿಕೊಂಡು ಬಡವ್ರ ಸೇವೆ ಮಾಡಿಕೊಂಡು ನಾನು ಗ್ರಾಮ ಪಂಚಾಯತಿ ಎರಡು ಸಾವಿರದ ಹದಿನೈದರಿಂದಲೂ ಕೆಲಸ ಮಾಡ್ಕೊಂಡು ಬೆಳಿಗ್ಗೆದ್ದು ಕ್ಷೇತ್ರದಲ್ಲಿ ಇರ್ತೀನಿ ಹೊರತು ಬೇರೆ ಎಲ್ಲೂ ಕದ್ದೋಗಿರಲ್ಲ. ನಾನು ಕದ್ದೋಗುವಂಥ ವ್ಯಕ್ತಿ ಅಲ್ಲ ನಾನು. ನಾನು ಅವತ್ತು ದೇವಸ್ಥಾನಕ್ಕೆ ಹೋಗಿದ್ದೆ, ಪೂನಾಗೆ ಹೋಗಿದ್ದೆ, ಶಿರ್ಡಿಗೆ ಹೋಗಿದ್ದೆ, ಅವತ್ತು ಇರಲಿಲ್ಲ.
ಅಷ್ಟು ಬಿಟ್ಟು ಯಾವುದೂ ಇಲ್ಲ. ಇವರು ಎರಡು ಸಾರಿ ಸಿಟ್ಟಿಂಗ್ ಕರೆದಿದ್ರು ದಾತ್ರಿಯವರು, ನಾನೇ ಹೋಗಿದ್ದೀನಲ್ಲ, ನಾನೇ ಅವ್ರಿಗೆ ಹೇಳಿದ್ದೀನಿ, ಮೇಡಮ್ ಅವರೇ ನೋಡಿ ಇಲ್ಲಿ ಇಷ್ಟೆಲ್ಲ ಕೇಳ್ತಿರಲ್ಲ, ಇವತ್ತು ಎರಡು ಕೋಟಿ ಕೇಳ್ತಾರೆ, ಎರಡು ಕೋಟಿ ಕೊಡೋಕ್ಕಾಗುತ್ತಾ, ಯಾಕೆ ಕೊಡ್ತೀರಾ, ಕೋರ್ಟಲ್ಲಿ ನಿಮ್ಮ ಪರ ಐತೆ, ಕೋರ್ಟಲ್ಲಿ ಇದೈತೆ, ಬನ್ನಿ ಕೋ ನ್ಯಾಯಾಲಯಕ್ಕೆ ಹೋಗೋಣ ಅಂತ ಹೋಗಿದ್ದೀನಲ್ಲ.
ಅಯ್ಯೋ, ಆಫ್ ಆಗ್ಬಿಟ್ಟಿದೆ.
ನಾನೇ ಅವ್ರ ಹತ್ರ ಒಂದು ರೂಪಾಯಿ ಕೇಳಿಲ್ಲ, ನಾನೇ ಓಡಾಡಿದ್ದೀನಿ, ನಾನೇ ಮಾಡಿದ್ದೀನಿ. ದಾತ್ರಿ ಅವ್ರ ಹತ್ರನೂ ಒಂದು ರೂಪಾಯಿ ಕಾಸು ಕೇಳಿಲ್ಲ ನಾನು. ಕೇಳಿದ್ದೀನಿ ನಾನು ಮುಂದೆನೇ ಕೇಳಿ, ಯಾವತ್ತೂ ಕೇಳುವಂಥ ಪರಿಸ್ಥಿತಿ ನನಗೆ ಬೇಕಾಗಿಲ್ಲ. ನಾನೇ ಬಡವರಿಗೊಬ್ರಿಗೆ ಸಹಾಯ ಮಾಡ್ತಾ ಇದ್ದೀನಿ, ನಾನೇ ಬಡವರಿಗೆ ಇದು ಮಾಡ್ತಾ ಇದ್ದೀನಿ, ನಾನು ಅವ್ರ ಹತ್ರ ದುಡ್ಡು ಕೇಳುವಂಥ ಅವಶ್ಯಕತೆ ನನಗೇನಿದೆ?
ಅಂದ್ರೆ ಇಲ್ಲಿವರೆಗೂ ಕಾನೂನು ಹೋರಾಟನ ಪರವಾಗಿ.
ಖಂಡಿತವಾಗ್ಲೂ ಹೇಳ್ತೀನಿ, ನಾನು ನಂಬಿರೋ ಕಾಲಭೈರವ ನಾಳೆಗೂ ನಾನೇ ಓಡಾಡ್ತಾ ಇದ್ದೀನಿ, ನಾನೇ ಮಾಡ್ತಾ ಇದ್ದೀನಿ. ನಾನು ಯಾವತ್ತೂ ಅವ್ರ ಹತ್ರ ದುಡ್ಡು ಕೇಳಿ.
ಓಕೆ.